ನಾನು ಯಾವುದೇ ಅಧಿಕಾರವನ್ನು ಕೇಳಿ ಪಡೆದಿಲ್ಲ ಯಾವುದೇ ಅಧಿಕಾರಕ್ಕೆ ಅರ್ಜಿ ಹಾಕಿಲ್ಲ ಯಾರ ವಿರುದ್ಧವೂ ಮಾತಾಡಲಿಲ್ಲ ನನಗೆ ಸಿಗಬೇಕು ಅಂತ ಇನ್ನೊಬ್ಬರನ್ನ ಮುಗಿಸ್ಲಿಲ್ಲ ನಾನು ಯಾರ ಬಗ್ಗೆಯೂ ಟೀಕೆ ಮಾಡಿ ಮಾಡಿಲ್ಲ ಯಾರೋ ಹೊಸ ಯುವಕರಿದ್ದಾರೆ ಅವರು ಕೊಡಿ ಸ್ಪರ್ಧೆಗೆ ಯಾವುದೇ ಇಚ್ಛೆಯನ್ನು ಎಲ್ಲ ಅಧಿಕಾರದಲ್ಲಿ ಮಾಜಿ ಆಗ್ತಾರೆ ಕಾರ್ಯ ಮಾಜಿ ಆಗೋದಿಲ್ಲ ಸಾರ್ವಜನಿಕವಾಗಿರ್ತಕ್ಕಂಥ ಕಾರ್ಯ ಯಾವುದೇ ಅಧಿಕಾರದ ಅವಶ್ಯಕತೆ ಇಲ್ಲ ಖಂಡಿತವಾಗಿಯೂ ಇಲ್ಲ ಸಹಜವಾಗಿ ಹೆಸರು ಬರ್ತದೆ ನನಗೆ ಯಾಕೆಂದ್ರೆ ಹಿಂದೆ ಲೋಕಸಭಾ ಸಭೆಯ ಮೂರು ಸಾರಿ ಇದ್ದಾಗ ಸಹಜವಾಗಿ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ ಅವರನ್ನು ನಿಲ್ಲಿಸಿದ್ರೆ ಹೇಗೆ ಇವರನ್ನು ನಿಲ್ಲಿಸಿದ್ರೆ ಹೇಗೆ ಹಾಗಾಗಿ ನಾನು ಆಕಾಂಕ್ಷಿ ನಾನು ಸ್ಪಷ್ಟಪಡಿಸಿದ್ದೆ ಇದೇ ಇಲ್ಲೇ ಸ್ಪಷ್ಟಪಡಿಸಿದ್ದೆ ಅಭಿಪ್ರಾಯ ಸಂಗ್ರಹದಲ್ಲೂ ರಾಜ್ಯದ ಕೋರ್ ಕಮಿಟಿಯಲ್ಲೂ ಅಭಿಪ್ರಾಯ ಸಂಗ್ರಹ ಯಾವುದೇ ಕಾರಣಕ್ಕೆ ನಾನು ಆಕಾಂಕ್ಷೆ ಅಲ್ಲ ಯಾಕೆ ಆಕಾಂಕ್ಷಿ ಅಲ್ಲ ಹೇಳಿದ್ರೆ ನನಗೆ ಮೂರು ಬಾರಿ ಈ ಕ್ಷೇತ್ರದ ಲೋಕಸಭಾ ಸದಸ್ಯ ಮಾಡ್ತಕ್ಕಂಥ ಅವಕಾಶಗಳನ್ನು ನನ್ನ ಪಾರ್ಟಿ ಕೊಟ್ಟಿದೆ ರಾಜ್ಯದ ಅಧ್ಯಕ್ಷ ಅದಕ್ಕಿಂತ ದೊಡ್ಡ ಹುದ್ದೆ ಇಲ್ಲ ಹಾಗಾಗಿ ಮೂರು ಬಾರಿಯೂ ನಾನು ಸಂಸೋಧನಾದವ ಇನ್ನೂ ಇನ್ನೂ ಕೇಳುವಂಥದ್ದು ಸಹಜ ಅಲ್ಲ ಯಾರು ಹೊಸ ಯುವಕರಿದ್ದಾರೆ ಅವರು ಕೊಡಿ ಯಾರಿಗೆ ಕೊಟ್ಟರು ಪಾರ್ಟಿ ಕೊಟ್ಟರೆ ನಾನು ಕೆಲಸ ಮಾಡ್ತೀನಿ ಅಂತ ಹೇಳುವಂಥದ್ದನ್ನು ಹೇಳಿದೆ ಸಹಜವಾಗಿ ಅವ್ರ ಗೌರವದಿಂದ ನನ್ನ ಹೆಸರು ಕಳಿಸಿರ್ಬೋದು ಅಂತ ನನಗೆ ಅನ್ನಿಸ್ತದೆ ಆದರೆ ನಾನು ಆಕಾಂಕ್ಷೆ ಅಲ್ಲ ಸ್ಪರ್ಧೆಗೆ ಯಾವುದೇ ಇಚ್ಛೆಯನ್ನು ವ್ಯಕ್ತಪಡಿಸಿದವಲ್ಲ ಹಾಗಾಗಿ ನಾವು ಪೂರ್ಣವಾಗಿ ಈ ಕ್ಷೇತ್ರವನ್ನು ಉಳಿಸಿಕೊಳ್ಳುವುದು ಹೇಗೆ ಪಾರ್ಟಿಯನ್ನು ಸಂಘಟನೆಯನ್ನು ಗಟ್ಟಿಯಾಗಿ ಇಟ್ಕೊಳ್ಳೋದು ಹೇಗೆ ಅನ್ನುವಂಥ ಚರ್ಚೆಯಲ್ಲಿರ್ತಕ್ಕಂಥವ್ರು ಹಾಗೆ ಈ ಇದಕ್ಕೆ ನಾನು ಸ್ಪರ್ಧಾ ಆಕಾಂಕ್ಷಿಯಾಗಿರಲಿಲ್ಲ ಪಾರ್ಟಿ ಹೆಸರನ್ನು ತಂದೆ ನಾನೊಬ್ಬ ಕಾರ್ಯಕರ್ತನಾಗಿ ಬಂದವ್ರಿಗೆ ಕಾರ್ಯಕರ್ತ ಅಂತ ಹೇಳುವಂಥದ್ದು ದೊಡ್ಡದಾಗಿರ್ತಕ್ಕಂಥ ಸ್ಥಾನ ಬಿ ಜೆ ಎಲ್ಲ ಅಧಿಕಾರದಲ್ಲಿ ವಜ್ಭೇದನೇ ಹೇಳಿದ್ರು ಎಲ್ಲ ಅಧಿಕಾರದಲ್ಲಿ ಮಾಜಿ ಆಗ್ತಾರೆ ಕಾರ್ಯಕರ್ತ ಮಾಜಿ ಆಗೋದಿಲ್ಲ ಹಾಗೆ ಅದಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ಸ್ಥಾನ ನಾನು ಆವತ್ತೇ ಹೇಳಿದ್ದೇನೆ ಸಂಸದನಾಗಿದ್ದಾಗಲೇ ಹೇಳಿದ್ದೇನೆ ನನಗೆ ಪಾರ್ಟಿ ಆಫೀಸಲ್ಲಿ ಕಸ ಗುಡಿಸಿ ಹೇಳಿದ್ರೆ ಅದನ್ನು ಮಾಡ್ತೇನೆ ಆ ಪಾರ್ಟಿ ವಿಚಾರ ಸಿದ್ಧಾಂತಗಳಿಗೆ ಬದ್ರಾಗಿದ್ದಾವೆ ನಾವು ಒಂದು ವಿಚಾರ ಮತ್ತು ಸಿದ್ಧಾಂತಕ್ಕೋಸ್ಕರ ಬಂದವನು ಅವಕಾಶಗಳು ನಾವು ಅದನ್ನು ಉಪಯೋಗ ಮಾಡ್ಕೊಳ್ತೇವೆ ಅಷ್ಟೇ ಅವಕಾಶಗಳು ಬರುವುದು ನಮಗೆ ನಾವು ಹಾಗೆ ನಾನು ನಿಮಗೆ ಗೊತ್ತಿರಲಿ ನಾನು ಎಂ ಪಿ ಸ್ಥಾನ ಮೊದಲಿಗೆ ನನಗೆ ಎಮ್ ಎಲ್ ಎ ಸ್ಥಾನ ಕೇಳಿದ್ದು ಮೂಲಕ ಮಾಡಿದರೆ ನಾನು ನಿಲ್ಲುವುದಿಲ್ಲ ಅಂತ ಹೇಳಿದ್ದೆ ಎರಡು ವರ್ಷ ನಾನು ಇನ್ನೂ ನನ್ನ ವೋಟರ್ ಲಿಸ್ಟಲ್ಲೂ ಹೆಸರು ತೆಗೆಸಿದ್ದೆ ಆ ನಂತರ ನನಗೆ ಲೋಕಸಭಾ ಸದಸ್ಯ ಮೂರು ದಿನ ನಾನು ತಪ್ಪಿಸ್ಬೋದು ನಾನು ನಿಲ್ಲುವುದಿಲ್ಲ ನನಗೆ ಚುನಾವಣೆ ನಿಲ್ಲುವ ಹುಚ್ಚಿಲ್ಲ ನಾನು ಯಾವುದೇ ಅಧಿಕಾರವನ್ನು ಕೇಳಿ ಪಡೆದಿಲ್ಲ ಯಾವುದೇ ಅಧಿಕಾರಕ್ಕೆ ಅರ್ಜಿ ಹಾಕಿಲ್ಲ ಯಾರ ವಿರುದ್ಧವೂ ಮಾತಾಡಲಿಲ್ಲ ನನಗೆ ಸಿಗಬೇಕು ಅಂತ ಇನ್ನೊಬ್ಬರನ್ನು ಮುಗಿಸ್ಲಿಲ್ಲ ನಾನು ಯಾರ ಬಗ್ಗೆಯೂ ಟೀಕೆ ಮಾಡಲಿಲ್ಲ ನನಗೆ ಪಾರ್ಟಿ ಕರೆದು ಅವಕಾಶಗಳನ್ನು ಕೊಟ್ಟೆ ರಾಜ್ಯಾಧ್ಯಕ್ಷ ನನಗೆ ಗೊತ್ತಿಲ್ಲ ರಾತ್ರಿ ಎರಡು ಗಂಟೆಗೆ ಅಮಿತ್ ಶಾ ಅವರು ಕರೆದೇ ಹೇಳಿ ನಾಳೆ ಇನ್ನೇನು ರಾಜ್ಯಾಧ್ಯಕ್ಷ ಹೇಳಿದರೆ ಇದು ಭಾರತೀಯ ಜನತಾ ಪಾರ್ಟಿಯ ವೈಶಿಷ್ಟ್ಯ ಕೆಲಸ ಮಾಡುವವನಿಗೆ ಯಾವುದೇ ಹುದ್ದೆಗಳು ಕೇಳದೆ ಕೊಡುವಂಥದ್ದೇ ಭಾರತೀಯ ಜನತಾ ಪಾರ್ಟಿಯ ವಿಶೇಷ ಈಗ ನನಗೆ ಪಾರ್ಟಿಯನ್ನು ಕಟ್ಟುವ ಜವಾಬ್ದಾರಿಯನ್ನು ಕೊಟ್ಟಿದ್ದ ಕರ್ತವೆ ನಮ್ಮ ಚಿಂತನೆ ಇರ್ತಕ್ಕಂಥ ನನ್ನ ರಾಜಕೀಯ ಭವಿಷ್ಯ ಅಲ್ಲ ನನ್ನ ಗುರಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಭವಿಷ್ಯ ನೋಡಿ ಜನಸೇವೆಯನ್ನು ಮಾಡುವುದಕ್ಕೆ ಸಾರ್ವಜನಿಕವಾಗಿರ್ತಕ್ಕಂಥ ಕಾರ್ಯ ಯಾವುದೇ ಅಧಿಕಾರದ ಅವಶ್ಯಕತೆ ಇಲ್ಲ ನಾವು ಹಿಂದೆಯೂ ಜನರ ಮಧ್ಯೆ ಇರ್ತಕ್ಕಂಥ ನಾನು ಚುನಾಯಿತ ಪ್ರತಿನಿಧಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಸಂದರ್ಭದ ಅನುಭವ ಮತ್ತು ಆವಿನ ಅಧಿಕಾರದ ಪರಿಚಯ ಇನ್ನೂ ಸಾರ್ವಜನಿಕರ ಸೇವೆ ಮಾಡುವುದಕ್ಕೆ ಅವಕಾಶಗಳಿದ್ದಾವೆ ಆಯ್ತಾ ಧನ್ಯವಾದಗಳು